ಮಾರನೇ ದಿನ ಬೆಳಗ್ಗೆ ಸುರಭಿ ತುಳಸಿ ಪೂಜೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಪ್ರಜ್ಞಾ ಬರ್ತಾಳೆ. ಓ, ಇವ್ರ ಹತ್ರ ಬೇರೆ ಕಲರ್ ಸೀರೆ ಬೇರೆ ಇದೆಯಾ? ಬೆಳಿಗ್ಗೆ ಎದ್ದು ಜಾಗಿಂಗ್ ಹೋಗೋಣ, ಸ್ವಲ್ಪ ಎಕ್ಸಸೈಸ್ ಮಾಡೋಣ, ಫಿಟ್ ಆಗಿರೋಣ ಅನ್ನೋದೇ ಇಲ್ಲ. ಎದ್ದ ತಕ್ಷಣ ಸ್ನಾನ ಮಾಡ್ಕೊಳ್ಳೋದು, ಅಡ್ಗುಲಜ್ಜಿ ಥರ ಸೀರೆ ಉಟ್ಕೊಳ್ಳೋದು, ಇಲ್ಲಿ ಬಂದು ಪೂಜೆ ಮಾಡೋದು ಇಷ್ಟೇ. ಪ್ರಜ್ಞಾ, ಈಗೆದ್ಯಾ? ಹೋಗಿ ಬ್ರಷ್ ಮಾಡ್ಕೊಂಡು ಬಾ, ಕಾಫಿ ಕೊಡ್ತೀನಿ. ಏನು ಬ್ರಷ್ ಮಾಡ್ಕೊಂಡು ಬರ್ಬೇಕಾ? ನಾನು ಬೆಡ್ ಕಾಫಿ ಕುಡಿಯೋದು. ಏನು ಹೇಳಿ? Bed coffee. ಇಷ್ಟೋ ತನಕ ನೀವು ನನ್ನ ರೂಮಿಗೆ ಬಂದು ಕಾಫಿ ಕೊಡ್ತೀರಾ ಅಂತ ಕಾದೆ, ನೀವು ನೋಡಿದ್ರೆ ಪತ್ತೆನೇ ಇಲ್ಲ. ಹೌದಾ, ನನಗೆ ಗೊತ್ತಾಗ್ಲಿಲ್ಲ. ಸರಿ, ನೀನು ಹೋಗಿ ರೂಮಲ್ಲಿರು, ನಾನು ಅಲ್ಲಿಗೆ ಕಾಫಿ ತರ್ತೀನಿ. ಅತ್ತು ಕರೆದು ಔತಣ ಮಾಡಿಸ್ಕೊಳಕ್ಕೆ ನನಗಿಷ್ಟ ಇಲ್ಲ, ಆದ್ರೆ ಏನ್ ಮಾಡೋದು, ಎಲ್ಲ ನನ್ನ ಹಣೆ ಬರ. ನಾನೇನ್ ಮಾಡಿದೆ ಪ್ರಜ್ಞಾ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನೀವು ಬೆಡ್ ಕಾಫಿ ತರದ್ ಲೇಟ್ ಮಾಡಿದ್ದಕ್ಕೆ ಇವತ್ತು ನನಗೆ ಜಾಗಿಂಗ್ ಮಿಸ್ ಆಯ್ತು. ನಿಮ್ಮಿಂದ ನನ್ನ ಫಿಟ್ನೆಸ್ ಎಲ್ಲ ಹಾಳಾಯ್ತು. ಸರಿ, ನಾಳೆಯಿಂದ ಕರೆಕ್ಟ್ ಟೈಮ್ಗೆ ನಿನಗೆ ಬೆಡ್ ಕಾಫಿ ತಂದ್ಕೊಡ್ತೀನಿ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೋ. ಕರ್ಮ. ಯಾಕೋ ಪ್ರಜ್ಞಾಗೆ ನಾನು ಕಂಡ್ರೇನೆ ಆಗಲ್ಲ. ಮೊದಲಿಂದನೂ ಹಾಗೆ, ಆದರೆ ಇವಾಗ ಇನ್ನೂ ಜಾಸ್ತಿ ಆಗಿದೆ ಅಷ್ಟೇ. ಇದನ್ನೆಲ್ಲ ನಾನು ಯಾರ ಹತ್ರ ಹೇಳಿ? ಅತ್ತೆ ಹತ್ರ ಹೇಳೋಣ ಅನ್ಕೊಂಡ್ರೆ ಅವ್ರ ಮಗಳ ಮೇಲೆ ಅವ್ರಿಗೆ ಚಾಡಿ ಹೇಳ್ದಂಗಾಗುತ್ತೆ. ಇನ್ನು ಇವರು ತಂಗಿ ಅಂದ್ರೆ ಪ್ರಾಣನೇ ಇಟ್ಕೊಂಡಿದ್ದಾರೆ. ಸುರಭಿ ಕಾಫಿ ತಗೊಂಡು ಪ್ರಜ್ಞಾ ರೂಮಿಗೆ ಬರ್ತಾಳೆ. ಪ್ರಜ್ಞಾ, ಕಾಫಿ ತಗೋ. ಅದಕ್ಕೆ ಒಂದ್ ನಿಮಿಷ. ನೀವು ತುಳಸಿ ಪೂಜೆ ಮಾಡ್ಬೇಕಾದ್ರೆ ಬೇರೆ ಸೀರೆ ಉಟ್ಕೊಂಡಿದ್ರಿ ಅಲ್ವಾ? ಹೌದು, ನಾನು ಪೂಜೆಗೆ ಅಂತಾನೆ ಸಪ್ರೇಟಾಗಿ ಸೀರೆ ಇಟ್ಕೊಂಡಿದ್ದೀನಿ, ಹಾಗಾಗಿ ಅದನ್ನು ಉಟ್ಕೊಂಡಿದ್ದೆ. ಈಗ ಮನೆ ಕೆಲಸ ಎಲ್ಲ ಮಾಡ್ಬೇಕಲ್ಲ, ಅದಕ್ಕೆ ಮತ್ತೆ ಇದನ್ನೇ ಉಟ್ಕೊಂಡೆ. ಅದೇ ಅನ್ಕೊಂಡೆ, ಇದೇನಪ್ಪ ಇದು, ನಿಮ್ಮ ಹತ್ರ ಒಂದು ಎಕ್ಸ್ಟ್ರಾ ಸೀರೆನೂ ಇದೆಯಲ್ಲ ಅಂತ. ಇವಾಗ ಗೊತ್ತಾಯ್ತು, ಅದು ಬರೀ ಪೂಜೆಗೆ ಮಾತ್ರ ಅಂತ. ಹೋಗ್ಲಿ ಬಿಡಿ, ಪೂಜೆಗಂತನಾದ್ರೂ ಇನ್ನೊಂದ್ ಸೀರೆ ಉಟ್ಕೊಳ್ತೀರಲ್ಲ. ಅಷ್ಟೊತ್ತಿಗಲ್ಲಿಗೆ ಶಾರದಮ್ಮ ಬರ್ತಾರೆ. ಸುರಭಿ.
ಸುರಭಿ, ಪಾರು ಬಂದಿದ್ದಾಳೆ ಕಣೆ, ಕೆಳಗಡೆ ಇದ್ದಾಳೆ. ನೀನ್ ತಗೋಬೇಕು ಅಂತ ಅನ್ಕೊಳ್ತಿದ್ಯಲ್ಲ ನೂರು ರೂಪಾಯಿನ ಸೀರೆ, ಅವನ್ ಬಂದಿದ್ದಾನಂತೆ, ಹೋಗು ಬೇಗ. ಏನು, ನೂರು ರೂಪಾಯಿ ಸೀರೆನಾ? ಹಾ, ನೂರು ರೂಪಾಯಿನ ಸೀರೆ. ನಿನ್ನೆ ಪಕ್ಕದ ಮನೆ ಪಾರು ತಗೊಂಡಿದ್ಲು. ಸುರಭಿ ಆ ಸೀರೆ ಅವ್ನು ಬಂದ್ರೆ ನನಗೂ ಹೇಳಿ ಅಂತ ಹೇಳಿದ್ಲಂತೆ. ಅದಕ್ಕೆ ಅವಳು ಸುರಭಿನ ಕರಿಯಕ್ ಬಂದಿದ್ದಾಳೆ. ನೀನು ಬಾ, ಬೇಕಾದ್ರೆ ನೋಡುವಂತೆ ಸೀರೆನ. ನಾನು ಕೆಳಗಡೆ ಇರ್ತೀನಿ. ಬಾ ಪ್ರಜ್ಞಾ, ಸೀರೆ ನೋಡೋಣ. ಆ ನೂರು ರೂಪಾಯಿನ ಸೀರೆ ನೋಡಕ್ಕೆ ನನ್ನನ್ನು ಕರಿತಿದ್ದೀರಾ ನೀವು? ನಾನೇನಷ್ಟು ಗತಿಗೆಟ್ಟಿಲ್ಲ, ಬೇಕಾದ್ರೆ ನೀವು ಹೋಗಿ ನೋಡಿ. ನೂರು ರೂಪಾಯಿನ ಸೀರೆ ತಗೊಳಕ್ಕೆ ನನ್ನನ್ನು ಬೇರೆ ಕರಿತಾ ಇದ್ದಾರೆ. ನನ್ನನ್ನೇನಷ್ಟು ಚೀಪ್ ಅನ್ಕೊಂಡ್ರ ಇವರು?
ಮೇಡಮ್, ಮೇಡಮ್, ಏನೋ ಸೀರೆ ನೋಡಬೇಕು ಅಂದ್ರಂತೆ, ಪಕ್ಕದ ಮನೆಯವ್ರು ಹೇಳಿದ್ರು.
ಹಾ, ನನ್ನ ಸೊಸೆ ಸೀರೆ ತಗೋಬೇಕು ಅಂತಿದ್ಲು. ಕೂತ್ಕೊಳ್ಳಪ್ಪ, ಅವಳನ್ನ ಕರಿತೀನಿ. ಸುರಭಿ, ಸುರಭಿ, ಸೀರೆ ಅವರು ನಮ್ಮನೆಗೆ ಬಂದಿದ್ದಾರೆ, ಬೇಗ ಬಾ. ಹಾಗೆ ಚಾಪೆ ತಗೊಂಡ್ ಬಾ ಬರ್ತಾ. ಸದ್ಯಕ್ಕೆ ಚೇರ್ ಮೇಲೆ ಕುತ್ಕೊಳ್ಳಪ್ಪ.
ಇರ್ಲಿ, ಪರವಾಗಿಲ್ಲ.
ಅತ್ತೆ, ಚಾಪೆ ತಂದ್ಯಾ? ಇಲ್ಲಿ ಹಾಸು, ಪಾಪ ಅವ್ರು ಕೂತ್ಕೊಂಡು ಸೀರೆ ತೋರಿಸ್ಬೇಕಲ್ವಾ? ಕೂತ್ಕೊಳ್ಳಪ್ಪ. ಸುರಭಿ, ನೀನ್ ಕೂತ್ಕೊಂಡು ಸೀರೆ ನೋಡ್ತಾ ಇರಮ್ಮ. ನೀವು ನೋಡ್ತಾ ಇರಿ ಅತ್ತೆ, ಇವರು ಮಧ್ಯಾಹ್ನ ಊಟಕ್ಕೆ ಬರಲ್ವಂತಿವತ್ತು, ಅಲ್ಲೇ ಮಾಡ್ಕೊಳ್ತೀನಿ, ಬಾಕ್ಸಿಗೆ ಹಾಕ್ಕೊಟ್ಬಿಡು ಅಂದರು. ಅದಕ್ಕೆ ಚಿತ್ರಾನ್ನ ಮಾಡಿಟ್ಟಿದ್ದೀನಿ, ಬಾಕ್ಸಿಗೆ ಹಾಕ್ಕೊಟ್ಟು ಬರ್ತೀನಿ. ಸರಿ.
ಬನ್ನಿ ಅಮ್ಮ, ಕೂತ್ಕೊಳ್ಳಿ, ಸೀರೆ ತೋರಿಸ್ತೀನಿ.
ಇಲ್ಲಪ್ಪ, ನನಗೆ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ನಾನು ಇಲ್ಲೇ ಕೂತ್ಕೊಳ್ತೀನಿ.
ಅಮ್ಮ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ಮಧ್ಯಾಹ್ನ ಬರೋಕ್ಕಾಗಲ್ಲ ಊಟಕ್ಕೆ, ಅದಕ್ಕೆ ಬಾಕ್ಸ್ ತಗೊಂಡಿದ್ದೀನಿ, ಸಂಜೆ ಬರ್ತೀನಿ.
ಸರಿಯಪ್ಪ, ಹುಷಾರು.
ನೋಡಿ ಅಮ್ಮ, ನಮ್ಮಲ್ಲಿ ಇಷ್ಟು ಡಿಸೈನ್ಸ್ ಇದೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ.
ಸುರಭಿ, ಆ ರಾಮ ಗ್ರೀನ್ ಸ್ಯಾರಿ ನೋಡು, ನನಗೇನೋ ಚೆನ್ನಾಗಿದೆ ಅನ್ಸತ್ತಪ್ಪ. ಇದಾ ಅತ್ತೆ? ಹಾ, ಇದೇ ಇದೇ ನಾನು ಹೇಳಿದ್ದು. ನನಗೇನೋ ಈ ಕಲರ್ ನಿನಗೆ ಚೆನ್ನಾಗಿ ಒಪ್ಪುತ್ತೆ ಅಂತ ಅನ್ಸುತ್ತಪ್ಪ. ನೋಡು, ನಿನಗೆ ಯಾವ್ದು ಇಷ್ಟನೋ ಅದನ್ನೇ ನೋಡು. ನನ್ನ ಅನಿಸಿಕೆ ಹೇಳ್ದೆ ಅಷ್ಟೆ. ಎಷ್ಟಾಗುತ್ತಪ್ಪ ಅದು?
ಅದು ರೇಟು ಐನೂರ ಎಂಬತ್ತು ರೂಪಾಯಿ ಇದೆ, ತಗೊಳ್ಳಿ, ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ.
ಅಯ್ಯೋ, ನನಗೆ ಅಷ್ಟು ಕಾಸ್ಟ್ಲಿ ಸ್ಯಾರಿ ಬೇಡ, ನೂರು ರೂಪಾಯಿನ ಸೀರೆ ತೋರಿಸಿ.
ನೂರು ರೂಪಾಯಿನ ಸೀರೆ ಎರಡೇ ಇರೋದು ಮೇಡಮ್, ಎಲ್ಲರೂ ತಗೊಂಡ್ಬಿಟ್ರು. ನೋಡಿ, ಇವೆರಡೇ ಇರೋದು.
ಸುರಭಿ, ಆ ನೇರಳೆ ಬಣ್ಣದ ಸೀರೆ ಸ್ವಲ್ಪ ಪರವಾಗಿಲ್ಲ, ಅದೇನೋ ನನ್ಗಿಷ್ಟ ಆಗ್ಲಿಲ್ಲ ಕಣೆ. ಅಷ್ಟೊತ್ತಿಗೆ ಅಲ್ಲಿಗೆ ಪ್ರಜ್ಞಾ ಬರ್ತಾಳೆ. ಏನದ್ಕೆ ನೂರು ರೂಪಾಯಿನ ಸೀರೆ ತಗೊಂಡ್ರಾ? ಪ್ರಜ್ಞಾ ತನ್ನನ್ನ ಅಣಕಿಸ್ತಿದ್ದಾಳೆ ಅಂತ ಸುರಭಿಗೆ ಚೆನ್ನಾಗಿ ಗೊತ್ತಾಗತ್ತೆ. ಇಲ್ಲ ಪ್ರಜ್ಞಾ, ನೂರು ರೂಪಾಯಿನ ಸೀರೆ ಎರಡೇ ಇರೋದಂತೆ, ನನಗೇನೋ ಕಲರ್ ಅಷ್ಟು ಹಿಡಿಸ್ಲಿಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಆ ರಾಮ ಗ್ರೀನ್ ಕಲರ್ ಸ್ಯಾರಿ ತಗೋ, ನಿನಗೆ ಚೆನ್ನಾಗಿ ಒಪ್ಪುತ್ತೆ ಅಂತ. ನೀನೇನಂತೀಯ? ಅತ್ತಿಗೆಗೇನಮ್ಮ, ಯಾವ ಕಲರ್ ಬೇಕಾದ್ರೂ ಸೂಟ್ ಆಗುತ್ತೆ, ಅವ್ರು ಬೆಳ್ಳಗೆ ಹೊಳಿತಾ ಇದ್ದಾರಲ್ಲ. <laughs> ಅದು ನಿಜಾನೇ. ಸುರಭಿ, ನೀನ್ ಇದೇ ಸೀರೆ ತಗೋ. ಅಯ್ಯೋ ಬೇಡ ಅತ್ತೆ, ಇಷ್ಟೊಂದು ಕಾಸ್ಟ್ಲಿ ಸೀರೆ ಬೇಡ. ಅಯ್ಯೋ, ಐನೂರ ಎಂಬತ್ತು ರೂಪಾಯಿ ಏನ್ ಮಹಾ ಕಾಸ್ಟ್ಲಿ, ಸುಮ್ಮನೆ ತಗೋ. ಏನು, ಬರೀ ಐನೂರ ಎಂಬತ್ತು ರೂಪಾಯ?
ಡಿಸ್ಕೌಂಟ್ ಹೋಗಿ ಐನೂರೈವತ್ತು ರೂಪಾಯಿ ಆಗುತ್ತೆ.
ಸುರಭಿ, ನಿನಗೆ ಯಾವ್ದು ಇಷ್ಟ ಆಯ್ತಮ್ಮ? ಅತ್ತೆ, ನನಗೆ ಈ ಸೀರೆ ಇಷ್ಟ ಆಯ್ತು. ಹೌದು ಸುರಭಿ, ಆ ರಾಮ ಗ್ರೀನ್ಗಿಂತ ಇದೇ ಚೆನ್ನಾಗಿದೆ ಅಲ್ವಾ? ನೋಡು, ನನ್ನ ಕಣ್ಣಿಗೆ ಬೀಳಲೇ ಇಲ್ಲ ಇದು. ಈ ಸೀರೆ ಎಷ್ಟಪ್ಪ?
ಅದು ಸ್ವಲ್ಪ ಕಾಸ್ಟ್ಲಿದು, ಒಂದೂವರೆ ಸಾವಿರ ಆಗುತ್ತೆ.
ಅಯ್ಯೋ, ಅಷ್ಟೊಂದು ದುಡ್ಡಾದ್ರೆ ಬೇಡಪ್ಪ. ಇರ್ಲಿ, ಪರವಾಗಿಲ್ಲ ತಗೊಳ್ಳಿ ಅದಕ್ಕೆ. ನೀವೇನ್ ಪದೇ ಪದೇ ಸೀರೆ ತಗೋತೀರಾ? ಇಲ್ಲ ತಾನೇ? ಹೌದಮ್ಮ ಸುರಭಿ, ನಿನ್ಗಿಷ್ಟ ಆಗಿದೆ ಅಂತ್ಯಾ, ತಗೊಂಬಿಡು. ಅಮ್ಮ, ನಾನು ಹೇಗೂ ಅತ್ತಿಗೆಗೆ ಏನೂ ತಗೊಂಬರ್ಲಿಲ್ವಲ್ಲ, ಅದಕ್ಕೆ ಅವರಿಗೆ ಇದೇ ಸೀರೆ ಕೊಡಿಸ್ಬಿಡ್ತೀನಿ. ನೀನೇನಂತೀಯ? ಏನು, ನೀನು ಸುರಭಿ ಕೊಡಿಸ್ತೀಯಾ? ಹೌದಮ್ಮ, ಬರೀ ಅತ್ತಿಗೆ ಕಷ್ಟ ಅಲ್ಲ, ನೀನು ಸೀರೆ ತಗೋ, ನಿಮ್ಮಿಬ್ರಿಗೂ ಕೊಡಿಸ್ತೀನಿ. ಪ್ರಜ್ಞೆ ಹೇಳಿದ ಮಾತು ಕೇಳಿ ಸುರಭಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ನನ್ನನ್ನು ಮಾತಾಡ್ಸಕ್ಕೂ ಹಿಂದೆ ಮುಂದೆ ನೋಡೋಳು, ನನಗೆ ಸೀರೆ ತೆಕ್ಕೊಡ್ತಾಳ ಅಂತ. ಅಯ್ಯೋ, ನನಗೇನ್ ಬೇಡಮ್ಮ, ನಿಮ್ಮ ಅತ್ತಿಗೆ ನೀನು ಚೆನ್ನಾಗಿರಿ, ಅಷ್ಟು ಸಾಕು ನಂಗೆ. ಅತ್ತಿಗೆ ಯಾಕೇನು ಮಾತಾಡ್ತಿಲ್ಲ ನೀವು? ಪರವಾಗಿಲ್ಲ, ನಾನೇ ತಗೊಳ್ತೀನಿ. ಸರಿ ಬಿಡಿ, ನಾನು ನಿಮ್ಗೆ ಒಂದು ಸೀರೆ ತಕ್ಕೊಡಂಗೂ ಇಲ್ವಾ? ಅಯ್ಯೋ, ಇಷ್ಟಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತೀಯ ಪ್ರಜ್ಞಾ? ಆಯ್ತು, ನಾನು ತಗೊಳ್ತೀನಿ. <laughs> ಸರಿ, ನಾನು ಹೋಗಿ ದುಡ್ಡು ತರ್ತೀನಿ. ನೋಡಿ, ಈ ನೂರು ರೂಪಾಯಿನ ಸೀರೆ ಒಂದು ಕೊಡಿ, ಇದೊಂದು ಅದೊಂದು.
ಸರಿ.
ತಗೊಳ್ಳಿ ದುಡ್ಡು. ಒಂದು ನಿಮಿಷ, ನಾನು ನೂರು ರೂಪಾಯಿ ತಗೊಂಡು ಬರ್ತೀನಿ. ನೂರು ರೂಪಾಯ? ನೂರು ರೂಪಾಯಿ ಯಾಕತ್ಗೆ? ಸುರಭಿ ನೂರು ರೂಪಾಯಿನ ಸೀರೆನೂ ಒಂದು ತಗೊಂಡ್ಲು, ಅದಕ್ಕೆ.
ಬೇಡ ಮೇಡಮ್, ನೂರು ರೂಪಾಯಿ ಏನು ಬೇಡ. ನಾನು ನಿಮ್ಮ ಮನೆಗೆ ಬಂದಿರೋದು ಮೊದಲನೇ ಸರಿ. ಆದರೂ ನೀವು ಒಂದೂವರೆ ಸಾವಿರ ರೂಪಾಯಿನ ಸೀರೆ ವ್ಯಾಪಾರ ಮಾಡಿದ್ದೀರಾ. ನಾನು ಆ ನೂರು ರೂಪಾಯಿನ ಸೀರೆ ನಿಮಗೆ ಗಿಫ್ಟಾಗಿ ಕೊಡ್ತೀನಿ.
ಅಂದ್ರೆ ನಾನು ಈ ಸೀರೆ ಕೊಡ್ಸಿದ್ದಕ್ಕೆ ಇವ್ರಿಗೆ ನೂರು ರೂಪಾಯಿನ ಸೀರೆ ಸಿಕ್ತು. <laughs> ಇರ್ಲಿ ಇರ್ಲಿ. ಪ್ರಜ್ಞಾ, ಈ ಸೀರೆ ನನಗೆ ತುಂಬ ಇಷ್ಟ ಆಯಿತು, thank you. It's okay ಅದಕ್ಕೆ. ಅಡಿಗೆ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸಿ ಸುರಭಿ ಇನ್ನೊಂದ್ಸರಿ ಸೀರೆ ನೋಡೋಣ ಅಂತ ಕುತ್ಕೋತಾಳೆ. ಅಷ್ಟೊತ್ತಿಗಲ್ಲಿಗೆ ಪ್ರಜ್ಞಾ ಬರ್ತಾಳೆ. ಏನದ್ಕೆ ಸೀರೆ ನೋಡ್ತಾ ಕೂತ್ಬಿಟ್ರಾ? ಹೌದು ಪ್ರಜ್ಞಾ, ನನಗಂತೂ ಈ ಸೀರೆಗಳು ತುಂಬಾನೇ ಇಷ್ಟ ಆಯಿತು. ಅದು ಅಲ್ಲದೆ ಈ ನೂರು ರೂಪಾಯಿನ ಸೀರೆನ ಫ್ರೀಯಾಗಿ ಬೇರೆ ಕೊಟ್ಟ. ನನಗಿನ್ನೂ ಖುಷಿ ಆಯ್ತು ಗೊತ್ತಾ? ನಿಮಗೆ ಖುಷಿ ಆಗ್ಲಿ ಅಂತಾನೆ ಅಲ್ವಾ ಅದಕ್ಕೆ ನಾನು ಸೀರೆ ಕೊಡ್ಸಿದ್ದು. Thanks ಪ್ರಜ್ಞಾ. ಅಯ್ಯೋ, ಇಷ್ಟಕ್ಕೆಲ್ಲ thanks ಯಾಕದಕ್ಕೆ ಹೇಳ್ತೀರಾ? ನೀವಂತೂ ಈ ಜನ್ಮದಲ್ಲಿ ಆ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ಆ ಸೀರೆ ಅಂತೂ ತಗೊಳ್ತಿರ್ಲಿಲ್ಲ. ನಾನು ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ಸೀರೆ ಕೊಡ್ಸಿದ್ದಕ್ಕೆ ಅವನು ನೂರು ರೂಪಾಯಿನ ಸೀರೆ ನಿಮಗೆ ಗಿಫ್ಟಾಗಿ ಕೊಟ್ಟಿದ್ದು. ಅಂತೂ ಇಂತೂ ಒಂದು ರೂಪಾಯಿ ಖರ್ಚು ಮಾಡದೆ ಎರಡು ಸೀರೆ ಹೊಡ್ಕೊಂಡ್ರಿ. ಪ್ರಜ್ಞಾ ಸೀರೆ ಏನೋ ಕೊಡಿಸ್ತಾಳೆ, ಆಮೇಲೆ ಬೇಕು ಅಂತ ಸುರಭಿಗೆ ಹಂಗ್ಸೋ ರೀತಿ ಮಾತಾಡ್ತಿರ್ತಾಳೆ. ಹ್ಮ್ ಯಾರ್ಯಾರ ಯೋಗ್ಯತೆ ಎಷ್ಟಿರುತ್ತೋ ಅಷ್ಟೇ ತಗೊಳಕ್ ಸಾಧ್ಯ. ಸರಿ, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ, ಅಮ್ಮ ಮಲಗಿದ್ದಾರೆ, ಅವ್ರು ಎದ್ಮೇಲೆ ಹೇಳ್ಬಿಡಿ. ಅಂದ್ರೆ ಪ್ರಜ್ಞಾ ಅವಳು ಇಷ್ಟಪಟ್ಟು ನನಗೆ ಸೀರೆ ಕೊಡ್ಸಿಲ್ಲ, ನನ್ನನ್ನು ಹಂಗಿಸ್ಬೇಕು ಅಂತಾನೆ ನನಗೆ ಸೀರೆ ಕೊಡ್ಸಿದಾಳ. ಛೇ, ನಾನು ದುಡುಕ್ಬಿಟ್ಟೆ ಅನ್ಸುತ್ತೆ. ಆ ನೂರು ರೂಪಾಯಿನ ಸೀರೆನಾದ್ರೂ ನಾನು ದುಡ್ಡು ಕೊಟ್ಟು ತಗೋಬೇಕಾಗಿತ್ತು, ಅದನ್ನಾದ್ರೂ ಖುಷಿಯಿಂದ ಉಟ್ಕೋಬೋದಾಗಿತ್ತು. ಈಗ ಈ ಎರಡು ಸೀರೆ ನೋಡ್ದಾಗ್ಲೆಲ್ಲ ಪ್ರಜ್ಞೆ ಆಡಿದ ಮಾತುಗಳೇ ನೆನಪು ಬರ್ತಿರುತ್ತೆ. ಸುರಭಿ, ಸುರಭಿ, ಸೀರೆ ನೋಡ್ತಾ ಕೂತಿದ್ಯಾ? ಹ್ಞೂ ಅತ್ತೆ. ಅದ್ ಸರಿ, ಪ್ರಜ್ಞೆ ಎಲ್ಲಿ? ಪ್ರಜ್ಞೆ ಎಲ್ಲ ಆಚೆ ಹೋದ್ಲು ಅತ್ತೆ, ನೀವು ಮಲಗಿದ್ರಂತೆ, ಅದಕ್ಕೆ ನನ್ಗೆ ಹೇಳ್ಬಿಟ್ಟು ಹೋದ್ಲು, ಅಮ್ಮ ಎದ್ರೆ ಹೇಳ್ಬಿಡಿ ಅಂತ. ಹೌದಾ, ಸರಿ. ನಂಗಂತೂ ಒಳ್ಳೆ ನಿದ್ರೆ ಬಂದಿತ್ತು, ನವನೀತ್ ಫೋನ್ ಮಾಡ್ದ, ಎಚ್ಚರಿಕೆ ಆಯ್ತು.
ಸುರಭಿ, ನವನೀತ್ ನಾಳೆ ಇಲ್ಲಿಗೆ ಬರ್ತಾ ಇದ್ದಾನಂತೆ, ಜೊತೆಲಿ ಫ್ರೆಂಡನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾನೆ. ಹೌದಾ ಅತ್ತೆ? ಹಾ ಹೌದು, ಅವನು ಹೇಗೂ ಫ್ರೆಂಡನ್ನು ಕರ್ಕೊಂಡು ಬರ್ತಾ ಇದ್ದಾನಲ್ಲ, ನಾಳೆ ಸ್ಪೆಷಲ್ಲಾಗಿ ಏನಾದರೂ ಮಾಡು. ಅತ್ತೆ, ಯಾರಾದರೂ ಬರ್ತಾರೆ ಅಂದರೆ ಒಂದು ಸಿಹಿ ಮಾಡಲೇಬೇಕು. ಪಾಯಸ ಮಾಡೋಣ ಅಂದರೆ ಪ್ರಜ್ಞಂಗೆ ಇಷ್ಟ ಆಗಲ್ಲ. ಅವಳಿಗೇನು ಇಷ್ಟನೋ ಅದನ್ನೇ ಮಾಡ್ತೀನಿ. ಜಾಮೂನ್ ಮಾಡಿಬಿಡ್ಲಾ? ಅಯ್ಯೋ, ಅವಳು ಬಂದಮೇಲೆ ಅವಳನ್ನೇ ಕೇಳೋಣ. ಆಮೇಲೆ ಮಾಡಿ ಅದನ್ನು ತಿನ್ನಲಿಲ್ಲ ಅಂದರೆ ಮತ್ತೆ ಎಲ್ರಿಗೂ ಬೇಜಾರು. ಸರಿ ಅತ್ತೆ. ಓ ಏನಮ್ಮ ಇಷ್ಟು ಬೇಗ ಎದ್ಬಿಟ್ಟಿಯಾ? ಹ್ಞೂ, ನವನೀತ್ ಫೋನ್ ಮಾಡ್ದ, ಎಚ್ಚರಿಕೆ ಆಯಿತು. ನಾಳೆ ಅವನು ಇಲ್ಲಿಗೆ ಬರ್ತಾ ಇದ್ದಾನಂತೆ ಅವನ ಫ್ರೆಂಡ್ ಜೊತೆ. ಅಮ್ಮ, ಬಾಯ್ ಫ್ರೆಂಡಾ ಗರ್ಲ್ ಫ್ರೆಂಡಾ ಸರಿಯಾಗಿ ಕೇಳಿದ್ಯಾ? ಏ, ಆ ಥರ ಏನಿರಲ್ಲ, ನನಗೇನೋ ಡೌಟ್. ಹ್ಞೂ ನೋಡೋಣ, ನಾಳೆ ಬರ್ತಾನಲ್ಲ ಗೊತ್ತಾಗುತ್ತೆ. ಆ, ಪ್ರಜ್ಞಾ, ಸುರಭಿ ನಾಳೆ ಜಾಮೂನ್ ಮಾಡೋಣ ಅಂತ ಅನ್ಕೊಂಡಿದ್ದಾಳೆ, ಏನ್ ಮಾಡೋದು? ಹ್ಮ್ ಮಾಡ್ಲಿ ಬಿಡಮ್ಮ, ನವನೀತ್ಗೆ ಜಾಮೂನ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಸರಿ ಅಮ್ಮ ಸುರಭಿ, ನೀನು ಜಾಮೂನೇ ಮಾಡು, ಪಲಾವು ರಾಯ್ತ ಮಾಡು, ಅನ್ನ ತಿಳಿಸಾರು ಮಾಡು. ಸರಿ ಅತ್ತೆ. ನವನೀತ್ ಯಾರನ್ನು ಕರ್ಕೊಂಡು ಬರ್ತಾನೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.